CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಜಿಲ್ಲೆಯ ಪೊಲೀಸ್ ಇಲಾಖೆಯಿಂದ ನಿಮ್ಮ ಮನೆ ನಮ್ಮ ನಿಗರಾಣೆ ವಿನೂತನ ಯೋಜನೆ ಜಾರಿ ಚೆನ್ನಬಸವಣ್ಣ ಎಸ್.ಎಲ್. ನೇರ ನೇಮಕಾತಿಗೆ ಒತ್ತಾಯಿಸಿ ನಗರಸಭೆ ನೌಕರರಿಂದ ಧರಣಿ. ರೈತರ ಜಮೀನಿನಲ್ಲಿ ಪಾವರ್ ಗ್ರಿಡ್ ಸ್ಥಾಪನೆ ವಿರೋಧಿಸಿ ನಗರದಲ್ಲಿ ರೈತರ ಬೃಹತ್ ಪ್ರತಿಭಟನೆ. ಮಾತಾ ಜಗದಂಬಾ ಜಾತ್ರೆ ಕಣ್ಮನ ಸೆಳೆದ ಕುಸ್ತಿ ಪಂದ್ಯಾವಳಿ. ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಮಿಲೇನಿಯಂ ಶಾಲೆ ಸಹಯೋಗದಲ್ಲಿ ಸೈಕಲ್ ಜಾಥಾ. ಜಿಲ್ಲೆಯ ಸಾರ್ವಜನಿಕ ಅನುಕೂಲಕ್ಕಾಗಿ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ನಿಮ್ಮ ಮನೆ ನಮ್ಮ ನಿಗರಾಣೆ ವಿನೂತನ ಯೋಜನೆಯನ್ನು ಜಾರಿಗೆ ತರಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚೆನ್ನಬಸವಣ್ಣ ಎಸ್.ಎಲ್. ತಿಳಿಸಿದರು. ಮಂಗಳವಾರ ತಮ್ಮ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಯೋಜನೆ ಸವಿಸ್ತಾರವಾದ ಮಾಹಿತಿ ವಿವರಿಸಿದರು. ಯಾವುದೇ ನಿವಾಸಿ ತಮ್ಮ ಮನೆಯಿಂದ ಬೇರೆ ಊರಿಗೆ ಹೋದಾಗ ಪೊಲೀಸರು ಅವರ ಮನೆಯ ಮೇಲೆ ನಿಗರಾಣಿ ಇಡುವರು ಎಂದರು. ಬೀಗ ಹಾಕಿದ ಮನೆಗಳ ಮೇಲೆ ಗಸ್ತು ಸಿಬ್ಬಂದಿ ನಿಗಾ ಇಡುವರು ಎಂದರು. ಆದರೆ ಮನೆಯಿಂದ ಹೋಗುವ ಮುಂಚೆ ನಿವಾಸಿ ತನ್ನ ಹೆಸರು, ಮೊಬೈಲ್ ಸಂಖ್ಯೆ, ಪೊಲೀಸ್ ಠಾಣೆ ವ್ಯಾಪ್ತಿ ಹಾಗೂ ವಿಳಾಸವನ್ನು ನೀಡಿರುವ ಮೊಬೈಲ್ ವಾಟ್ಸಾಪ್ ನಂಬರಿಗೆ 8277975068 ಸಂದೇಶ ಬರೆದು ಕಳುಹಿಸಿದರೆ ನಮ್ಮ ಪೊಲೀಸ್ ಅಲ್ಲಿಗೆ ಹೋಗುತ್ತದೆ ಎಂದು ಅವರು ಹೇಳಿದರು. ತಾಲೂಕಾ ಕೇಂದ್ರ ಬೀದರ್, ಭಾಲ್ಕಿ, ಔರಾದ್, ಹುಮ್ನಾಬಾದ್, ಬಸವಕಲ್ಯಾಣ, ಚಿಟಗುಪ್ಪ, ಹುಲ್ಸೂರ್ ಮತ್ತು ಕಮಲ್ ನಗರ್ ವಾಸಿಸುವ ನಿವಾಸಿಗಳು ತಿಳಿಸಿರುವ ವಾಟ್ಸಾಪ್ ನಂಬರಿಗೆ ಮೆಸೇಜ್ ಕಳುಹಿಸಿದರೆ ನಾವು ಮನೆಯಿಂದ ಹೊರಗೆ ಹೋಗುವ ದಿವಸದಿಂದ ಮರಳಿ ಬರುವವರೆಗೂ ಪೊಲೀಸರು ನಿಗಾ ವಹಿಸುವರು ಎಂದು ಹೇಳಿದರು.
ನಮ್ಮ ಏನು ಪತ್ರಿಕಾ ಮಾಧ್ಯಮದವರಿಗೆ ಇದನ್ನ, ಅಕ್ಷರ ಮಾಧ್ಯಮದವರು ಇದನ್ನ ಸ್ವಲ್ಪ ಪ್ರಿಂಟ್ ಹಾಕಿ ಅಂತ ಆ ಪಾರ್ಟ್ ಅಂದ್ರೆ ಅವ್ರಿಗೆ ಯಾವ ತರ ಮೆಸೇಜ್ ಮಾಡಬೇಕು. 2023ರಲ್ಲಿ ಬೀದರ್ ಜಿಲ್ಲೆಯ ಅಂಕಿಅಂಶಗಳನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಮನೆ ಕಳ್ಳತನದ ಪ್ರಕರಣಗಳು, ಉಳಿದೆಲ್ಲ ಕಳ್ಳತನದ ಪ್ರಕರಣಗಳಲ್ಲಿ ಸಾಕಷ್ಟು ಇಳಿಮುಖ ಆಗಿದ್ರು ಕೂಡ ಮನೆ ಕಳ್ಳತನದ ಪ್ರಕರಣಗಳಲ್ಲಿ ಒಂದು 5% ಏನಂತಂದರೆ ಹೆಚ್ಚುವರಿಗೆ ಪತ್ತೆ ಆಗಿದೆ. ಪತ್ತೆ ಏನಂತಾರೆ ಯಾವತ್ತಿಗಿಂತ ಹೆಚ್ಚುವರಿ ಪತ್ತೆ ಮಾಡಿದ್ದೀವಿ. ಆದರೆ ರಿಪೋರ್ಟ್ ಕೂಡ ಏನಂತಾರೆ ಒಂದು 5% ಇನ್ಕ್ರೀಸ್ ಇದೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂದಿದ್ದರಿಂದ ಅದರಲ್ಲಿ ನಾವು ಇನ್ನೂ ಏನಾದರೂ ಎಫೆಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆಯಾ ನಾವು ಬೀದರ್ ಪೊಲೀಸು ಅನ್ನುವಂಥ ವಿಚಾರ ಬಂದಾಗ ನಮ್ಮ ಅಧಿಕಾರಿಗಳೊಂದಿಗೆ ನಾವು ಸಭೆ ಮಾಡಿ ಚರ್ಚೆ ಮಾಡಿ ಅವರಿಂದ ಕೂಡ ನಾವು ಏನಂದರೆ ಒಂದು ಇನ್ಪುಟ್ಸ್ಗಳನ್ನು ತಗೊಂಡು ಈ ಒಂದು ಹೊಸ ಒಂದು ಯೋಜನೆನ ಇಲ್ಲಿ ಇವತ್ತು ಜಾರಿ ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕು ಪ್ರಮುಖವಾದಂತಹ ಏನು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಇದನ್ನು ನಾವೀಗ ಜಾರಿ ಮಾಡ್ತಾ ಇದ್ದೀವಿ.
ಇದರಲ್ಲಿ ಒಂದು ನಿಮಗೆ ಸಾರ್ವಜನಿಕರಿಗೆ ಒಂದು ವಾಟ್ಸಪ್ ನಂಬರ್ನ ನಾವು ಕೊಡ್ತೀವಿ. ಇದು ನಮ್ಮ ಕಂಟ್ರೋಲ್ ರೂಮಲ್ಲಿ ಇರ್ತದೆ. ಸೊ ಅದರಲ್ಲಿ ನಾವು ಒಂದು ಮಾದರಿ ಕೊಟ್ಟಿದ್ದೀವಿ. ಏನಂದರೆ ಅವ್ರ ಹೆಸರು ಕೊಡಬೇಕು, ಅವರು ವಿಳಾಸ ಕೊಡಬೇಕು, ಅವ್ರ ಮೊಬೈಲ್ ನಂಬರ್ ಕೊಡಬೇಕು, ಮತ್ತು ಅವರ ಮನೆಯ ವಿಳಾಸ, ಅದ್ರ ಜೊತೆಗೆ ಯಾವ ತಾರೀಕಿಂದ ಯಾವ ತಾರೀಕು ಅವರು ಅವ್ರ ಮನೇನ ನಾವು ಪೊಲೀಸ್ ಏನಂದರೆ ನಿಗರಾಣಿಯಲ್ಲಿ ಇಡಬೇಕು ಅನ್ನುವಂಥದ್ದನ್ನು ಅವ್ರು ಬಯಸ್ತಾರೆ ಅನ್ನುವಂಥದ್ದನ್ನು ಕೂಡ ಅದರಲ್ಲಿ ನಾವು ಮೆನ್ಷನ್ ಮಾಡಬೇಕು ಅಂತ. ಜೊತೆಗೆ ವಾಟ್ಸಪ್ಪಲ್ಲಿ ಲೊಕೇಶನ್ ಕೊಡಬೇಕು. ಇಷ್ಟು ಅವರು ನಮಗೆ ಆ ನಂಬರ್ಗೆ ಅವರು ಮಾಹಿತಿ ಕೊಟ್ಟರೆ ಯಾವ ಪೊಲೀಸ್ ಠಾಣೆ ಅನ್ನುವಂಥದ್ದು ಕೂಡ ಮೆನ್ಷನ್ ಮಾಡಿ ನಾವು ಕಂಟ್ರೋಲ್ನಿಂದ ಆ ಪೊಲೀಸ್ ಠಾಣೆಗೆ ಪ್ರತಿ ದಿವಸ ಅದನ್ನು ಲಿಸ್ಟ್ ಮಾಡಿ ನಾವೇನಂದರೆ ಕಳಿಸ್ಕೊಡ್ತೀವಿ. ಸೊ ನಮ್ಮ ಗಸ್ತು ಸಿಬ್ಬಂದಿಯವರು ಏನಿದ್ದಾರೆ ವಿಶೇಷವಾಗಿ ಅಂತಹ ಮನೆಗಳ ಮೇಲೆ ನಿಗಾ ಇಡೋದ್ರ ಮೂಲಕ ಕಾರ್ಯತತ್ಪರರಾಗ್ತೀವಿ. ಜೊತೆಗೆ ಆ ಮನೆಗಳ ಓನರ್ಸ್ಗೂ ಕೂಡ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಏನಂದರೆ CCTVಗಳನ್ನು ಅಳವಡಿಸ್ಕೊಳ್ಳಿ. ಯಾಕಂದರೆ ಇವತ್ತು 30-40 ಲಕ್ಷ ನೀವು ಮನೆ ಖರ್ಚು ಮಾಡಿ ಮನೆ ಕಟ್ಕೊಳ್ತೀರಾ, ಬಟ್ ಕೇವಲ 20,000 CCTVಗಳನ್ನು ಹಾಕ್ಕೊಳ್ಳಿಕ್ಕೆ ನೀವು ಇವತ್ತು ಹಿಂದೇಟಾಗ್ತಾರೆ. ಈಗ ಇದೇ ನೀವೇ ನೋಡಿದಿರಿ, ಏನು ATM ಪ್ರಕರಣ ನಾವು ಹೇಗೆ ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಭಾಳಷ್ಟು ಮನೆ ಕಳ್ಳತನದ ಪ್ರಕರಣಗಳು ನಾವು ಪತ್ತೆ ಮಾಡಿರೋ CCTV ಮುಖಾಂತರನೇ. ಆ ಆರೋಪಿಗಳು ಹೇಳಿದಾಗ ಬೇರೆ ಮನೆಗಳು ಪತ್ತೆ ಆಗ್ತದೆ. ಯಾವ ಮನೇಲಿ CCTV ಇಲ್ಲ ಕೂಡ ಅವು ಪತ್ತೆ ಆಗಿದ್ದಾವೆ. ಯಾವಾಗ ಅಂದರೆ ಯಾವ ಮನೆಯಲ್ಲಿ ನಮಗೆ CCTV ಇದ್ದು ಫುಟೇಜ್ ಸಿಕ್ಕು ಅಲ್ಲಿ ಪತ್ತೆ ಆದಾಗ ಆ ಆರೋಪಿಗಳು ಹೇಳಿದ್ದಾರೆ, ಅಲ್ಲಿಯೂ ಮಾಡಿದ್ದಾರೆ. ಸೊ ಅದಕ್ಕೆಲ್ಲ ಸಾರ್ವಜನಿಕರು ಏನಂದರೆ ಹೆಚ್ಚೆಚ್ಚು ಏನಂದರೆ CCTVಗಳನ್ನು ಅಳವಡಿಸ್ಕೋಬೇಕು ಮತ್ತು ನಮ್ಮ ಠಾಣೆಗಳಿಗೆ ಮಾಹಿತಿ ನೀಡಿದ್ರೆ ಅದು ನಮ್ಮ ಅಪ್ಲಿಕೇಶನಲ್ಲಿ ನಾವು ಅದನ್ನು ಆ್ಯಡ್ ಮಾಡ್ತೀವಿ. ಸೊ ಈ ಒಂದು ಯೋಜನೆಗೆ ನಾವು ಏನು ಹೆಸರಿಡಬೇಕು ಅಂಥೇಳಿ ನಾವು ಎಲ್ರಿಗೂ ಮಾಹಿತಿ ಕೇಳಿದ್ವಿ. ಅದರಲ್ಲಿ ನಮ್ಮ ಸಿಬ್ಬಂದಿ ಕೂಡ ಏನಂದರೆ ಕ್ರೈಮ್ ಸಿಬ್ಬಂದಿ ಕೂಡ ಕೆಲವೊಂದು ಸಜೆಷನ್ ಮಾಡಿದ್ರು. ನಮ್ಮ DPOನಲ್ಲಿರುವಂಥ ಸಂತೋಷ್ ಕೂಡ ಅವರು ಒಂದು ಸಜೆಷನ್ ಕೊಟ್ಟಿದ್ದರು. ಅದರಲ್ಲಿ ಮುಖ್ಯವಾಗಿ ನಮ್ಮ ಏನು ಸಾಹಿತಿಗಳಿದ್ದಾರೆ, ನಮ್ಮ
ಶಿವಶಂಕರ್ ಟೋಕ್ರೆ.
ಕಟ್ಟೆಯವರು, ಅವರು ನಿಗರಾಣಿ ಅನ್ನುವಂಥದ್ದು ಬೀದರ್ ನಮ್ಮ ಸ್ಥಳೀಯ ಭಾಷೆ ಇದೆ, ನಾವೆಲ್ಲ ಬಳಸ್ತೀವಿ. ಏನಂದರೆ ಮನೆ ನಿಗರಾಣಿ ಇಡೋದು ಅಂಥೇಳಿ. ಸೊ ಆ ಪದವನ್ನು ನಾವಿಲ್ಲಿ ಬಳಕೆ ಮಾಡ್ಕೊಂಡಿದ್ದೀವಿ. ಮತ್ತು ಅದಕ್ಕೆ ಒಂದು ಒಳ್ಳೆಯ ಕವಿತೆ ಕೂಡ ನಮ್ಮ ಟೋಕರಿ ಅವರು ಬರೆದು ಕೊಟ್ಟಿದ್ದಾರೆ ಸರ್ ಅವರು. ಸೊ ಅದನ್ನು ಕೂಡ ಅದರಲ್ಲಿ ಹಾಕಿದ್ದೀವಿ. ಸೊ ಅದನ್ನು ಇವತ್ತು ಬಿಡುಗಡೆ ಮಾಡ್ತೀವಿ. ಇದು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಫಸ್ಟ್ ಮಾಡ್ತಾ ಇದ್ದೀವಿ.
ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆ ಸಲ್ಲಿಸುತ್ತಿರುವ ನೌಕರರನ್ನು ನೇರ ನೇಮಕಾತಿಗೆ ಒತ್ತಾಯಿಸಿ ನಗರಸಭೆ, ನಗರ ಪಾಲಿಕೆ, ಪೌರಸಭೆ, ಪಟ್ಟಣ ಪಂಚಾಯಿತಿ ನೌಕರರ ಸಂಘ ಜಿಲ್ಲಾ ಘಟಕದಿಂದ ಮಂಗಳವಾರ ನಗರಸಭೆ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ನಡೆಸಿದರು. ಸಂಘದ ಮುಖಂಡರು ಮಾತನಾಡಿ, ಸುಮಾರು ವರ್ಷಗಳಿಂದ ಕಡಿಮೆ ವೇತನದಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ನೌಕರರನ್ನು ನೇಮಕಾತಿಯಲ್ಲಿ ನೇರವಾಗಿ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು. ನೇರ ನೇಮಕಾತಿ, ಸೇವಾ ಭದ್ರತೆ, ಸರ್ಕಾರಿ ನೌಕರರಿಗೆ ಸಿಗುವ ಸೌಲಭ್ಯಗಳು ಒದಗಿಸುವುದು ಸೇರಿದಂತೆ ಪ್ರಮುಖ ಬೇಡಿಕೆಗಳಿಗೆ ಒತ್ತಾಯಿಸಿ ನಡೆಸುತ್ತಿರುವ ಧರಣಿಯು ಬೇಡಿಕೆ ಈಡೇರಿಸುವವರೆಗೆ ಮುಂದುವರಿಸಲಾಗುವುದು ಎಂದರು. ಧರಣಿಯಲ್ಲಿ ನಗರಸಭೆ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುತ್ತಿರುವ ಮಹಿಳೆಯರು, ಪುರುಷರು ಸೇರಿದಂತೆ ಪ್ರತಿಭಟನೆಗೆ ಬೆಂಬಲಿಸಿ ಬೇರೆ ಸಂಘಟನೆಗಳ ಮುಖಂಡರು ಭಾಗವಹಿಸಲು ಬೆಂಬಲ ಸೂಚಿಸಿದರು.
ರೊಟ್ಟಿಯ ಬಿಟ್ಟರೆ ಆಸ್ತಿ.
ಇಲ್ಲದ ಬಡವರ ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ್ಸ ದೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ಗೋಲಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಲಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ, ಗೋಲಿಲ್ಲದ ಗುರುತೇವ, ಗೋಲಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟೆ ಕನಸಿನ ಹಾಡ ಬರೆಯುತ್ತೇವ, ನೆಲದ ತೇವ ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ. ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ.
ಕೈ ಎತ್ತಿರಿ ಎಲ್ಲರೂ. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನೇರ ಪಾವತಿವರೆಗೂ ಹೋರಾಟ. ನೇರ ಪಾವತಿ ಆಗಲೇಬೇಕು, ನೇರ ಪಾವತಿ ಆಗಲೇಬೇಕು, ಬೇಕೇ ಬೇಕು. ಅನ್ಯಾಯ, ಅನ್ಯಾಯ. हमारी मांगे पूरी करो, वरना कुर्सी खाली करो। हमारी मांगे पूरी करो, वरना कुर्सी खाली करो।
ಇನ್ನೊಂದು ನಾನು ಹೇಳ್ಬೇಕಂತ, ಕಾನೂನು ಇದರಲ್ಲಿ ಚೌಕಟ್ಟಿನಲ್ಲಿ ಬರೋದಿಲ್ಲ ಅಂತಂದ್ರೆ ಅದು ಪರ್ಯಾಯವಾಗಿ ಏನ್ ಮಾಡಬಹುದು ಅಂತಂತ ಏನದ, ನಮ್ಮಿಂದ ಏನ್ ಸಾಧ್ಯ ಆಗ್ತದ ನಾವು ಇಲ್ಲಿಂದ ರೆಸಲ್ಯೂಷನ್ ಮಾಡಿ ಕಳಿಸ್ತೀವಿ.
ರೈತರ ಜಮೀನಿನಲ್ಲಿ ಪವರ್ ಗ್ರಿಡ್ ಸ್ಥಾಪನೆ ವಿರೋಧಿಸಿ ಜಿಲ್ಲೆಯ ಔರಾ ತಾಲೂಕಿನ ಡೊಂಗರ್ಗಾಂವ್ ಗ್ರಾಮದ ರೈತರ ಬೀದರ್ ನಗರದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಸಿದರು. ಇಲ್ಲಿಯ ಅಂಬೇಡ್ಕರ್ ವೃತ್ತದಿಂದ ಪ್ರತಿಭಟನಾ ರ್ಯಾಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಸ್ವಲ್ಪ ಸಮಯ ಧರಣಿ ನಡೆಸಿ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳು ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇದೇ ವೇಳೆ ಕೇಂದ್ರ ಸರ್ಕಾರಕ್ಕೆ ಬರೆದಿರುವ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು.
ಈ ಸಂದರ್ಭದಲ್ಲಿ ರೈತರು ಮಾತನಾಡಿ, ಯಾವುದೇ ಕಾರಣಕ್ಕೂ ರೈತರ ಭೂಮಿಯಲ್ಲಿ ಪವರ್ ಗ್ರಿಡ್ ಸ್ಥಾಪನೆಗೆ ಅವಕಾಶ ಕೊಡುವುದಿಲ್ಲ. ಒಂದು ಒತ್ತಡ ಹೇರಿದರೆ ರೈತರ ಭೂಮಿಯಲ್ಲಿ ಸ್ಥಾಪನೆಗೆ ಮುಂದಾದರೆ ಅದರ ಪರಿಣಾಮ ಸರ್ಕಾರವೇ ನೇರ ಹೊಣೆಯಾಗುತ್ತದೆ ಎಂದು ಎಚ್ಚರಿಸಿದರು. ಉಳುಮೆ ಮಾಡುವ ರೈತರ ಜಮೀನಿನಲ್ಲಿ ಪವರ್ ಗ್ರಿಡ್ ಸ್ಥಾಪನೆ ಮಾಡದಂತೆ ಅವರು ಒತ್ತಾಯಿಸಿದರು. ಡೊಂಗರಗಾಂವ್ ಗ್ರಾಮಸ್ಥರ ಜಮೀನಿನಲ್ಲಿ ಮಾಡದೆ ಬೇರೆ ಸ್ಥಳದಲ್ಲಿ ಮಾಡುವಂತೆ ಒತ್ತಾಯಿಸಿದರು. ಔರಾದ್ ತಾಲೂಕಿನ ಖಾಲಿ ಇರುವ ಸರ್ಕಾರಿ ಜಮೀನಿನಲ್ಲಿ ಪವರ್ ಗ್ರಿಡ್ ಸ್ಥಾಪನೆ ಮಾಡಿದರೆ ನಮ್ಮ ತಕರಾರು ಇಲ್ಲ. ಆದರೆ ರೈತರು ಸಾಗುವಳಿ ಮಾಡುವ ಫಲವತ್ತಾದ ಭೂಮಿಯಲ್ಲಿ ಪವರ್ ಗ್ರಿಡ್ ಸ್ಥಾಪಿಸಿ ರೈತರ ಬಾಳು ಬೀದಿಗೆ ತರುವ ಸರ್ಕಾರ ಕ್ರಮಕ್ಕೆ ವಿರೋಧಿಸುವುದಾಗಿ ಎಂದರು. ಪ್ರತಿಭಟನೆ ಕರ್ನಾಟಕ ರಾಜ್ಯ ರೈತ ಸಂಘದ ಶ್ರೀಮಂತ್ ಬಿರಾದಾರ್, ದಯಾನಂದ ಸ್ವಾಮಿ ಸೇರಿದಂತೆ ಗ್ರಾಮದ ನೂರಾರು ರೈತರು, ಮಹಿಳಾ ರೈತರು ಭಾಗವಹಿಸಿದರು.
नोटिस दिए, ये बहुत ही गलत तरीका है बोलता हूं मैं। कानून जो है किसानों के वास्ते है, क्या कानून के बगैर नोटिस भेज के अतिग्रहण करे तो हम नहीं होने देंगे। जान में जान रहे तक हम ये नहीं होने देंगे। ये बीदर संगठन के ओर से मैं ये डोंगरगांव के किसानों को आश्वासन देना चाहता हूं और उनके तरफ से हमारा 100% धन किसानों के पैसे देना नहीं हो रहा और किसानों की भूमि लेने के वास्ते कानून है बोल के हमारे को पूछ रहे, ये कौन सा न्याय है? अगर गन्ने के वास्ते दूसरे राज्य से गन्ना आ रहा है, हमारे कर्नाटक खाली इनको कानून क्या दिख रहा है बोले तो किसानों के पास ये डोंगरगांव की रोटी है, थाली में परसों से अन्न है, वो छीनने के वास्ते सरकार कितना धड़पड़ कर रहा है। ये बहुत गलत तरीका है। बहुत सी चीजों में मैं पूछना चाहता हूँ बीमा कंपनी को।
समझाएंगे, प्रेम से समझाने के बाद वो अगर यहाँ पर ही सेटल हो गया परवाह नहीं है। अगर कुछ दबाव में आ गया, दबाव आए तो ये टेढ़ा बिंगा करने वाले लोग हैं, पहले तो अनपढ़ लोग बोलते कुंभी को, उसके लिए वो नहीं करना है हमको, बहुत प्रेम से शांति हो जाएंगे, इसकी कोई चिंता करने की बात नहीं है। इतने दो शब्द बोलते हुए मेरा भाषण समाप्त।
ಅಣದೂರೆ ಅವರು ಬೇರೆ ನೀವು ಮಾತಾಡ್ತೀರಿ. ಭಾಲ್ಕಿ ತಾಲೂಕಿನ ಅಧ್ಯಕ್ಷರಾದಂತ ಬಾಬುರಾವ್ ದೊಳದಾಬ್ಕೆ ಅವರು ರೈತರನ್ನು ಉದ್ದೇಶಿಸಿ ಮಾತಾಡಬೇಕು.
लेकिन हमारे आमच्या माया बहीणला तेवढा हिंदी कोणाला समजतंय, कोणाला समजणार आहे नाही. त्याकरता मी तुम्हाला मराठीमध्ये दोन गोष्टी आता मागे तर मी तुम्हाला आईमध्ये बोललो की आता सर्व डोंगरगावचे आलेल्या सर्वांना आता सत्यवान पाटील म्हणले आम्हाला जन्म दिले भगवान म्हणत आम्ही स्वतंत्र आहोत, स्वतंत्र भारतामध्ये आहो, स्वतंत्र आहो आम्ही, आम्ही कुणाला भियायची गरज नाही. त्यांनी म्हणले तर शेत तुमचं लावण घेऊ शकतात त्यांनी, एवढं वर्ष 10 वर्ष लावण वर्षाला आम्हाला काही हरकत नाही, परंतु तिकडे नावामुळे तिकडं दिलं तर ते कुणाला बी तकलीफ होते. ते जन्म जन्मांतर ते पुढच्या पिढीला ते हे राहत नाही. आता आमची आजी आल्या असल्या आजी सर्व इथं आल्या म्हणतात लई आम्हाला नवल वाटून राहिले. ह्या उमरमध्ये त्यांनी हे इथं आजी आहे. आता हे आजी लोक जे आलत नाही तर तुम्ही म्हणला तुम्ही येऊ चालतं. हे आजी लोक आहेत लई नवल आहे. तुम्हाला सर्वांना इथे यायची पाळी येऊ नये, त्यांनी येऊन देऊ सरकारवाले इथं. त्याकरता इथं आलात तुम्ही सर्व, तुमच्या मागे आमचे संघर्ष हे राहतं, तकलीफ राहते. त्याकरता त्याला हिंदी हा त्याला चांगला आहे. आता आम्हाला हे कुलकर्णी साहेब, आम्हाला कुलकर्णी साहेब बोलतात, मराठी आणि हिंदी त्यांनी दोन्ही बोलतात. आमचे कमालनगर तालुक्याचे अध्यक्ष आहेत.
ಇಚ್ಛಾಪೂರ್ತಿ ಮಾತಾ ಜಗದಂಬಾ ಜಾತ್ರಾ ಮಹೋತ್ಸವದ ನಿಮಿತ್ತ ಗಮಸುಬಾಯಿ ತಾಂಡಾ ಬೋಂತಿಯಲ್ಲಿ ಸೋಮವಾರ ಆಯೋಜಿಸಿದ್ದ ಅಂತಾರಾಜ್ಯ ಕುಸ್ತಿ ಪಂದ್ಯಾವಳಿಯಲ್ಲಿ ಕಣ್ಮನ ಸೆಳೆಯಿತು. ವಿವಿಧ ವಿಭಾಗಗಳಲ್ಲಿ ವಿಜೇತರಾದ ಕುಸ್ತಿಪಟುಗಳಿಗೆ ಶಾಸಕರಾದ ಪ್ರಭು ಬಿ ಚೌಹಾಣ್ ಅವರು ಶಾಲು ಹೊದಿಸಿ ನಗದು ಬಹುಮಾನ ಹಾಗೂ ಪ್ರಮಾಣ ಪತ್ರಗಳನ್ನು ವಿತರಿಸಿ ಪ್ರೋತ್ಸಾಹಿಸಿದರು. ಅಂತಿಮ ಪಂದ್ಯಾವಳಿಯಲ್ಲಿ ಪುಣೆಯ ಪ್ರಸಾದ್ ಸಿಂಧೆ ಹಾಗೂ ಮೀರಾ ಸೋಲಾಪುರ್ ಸುಮಾರು 1 ಗಂಟೆಯವರೆಗೆ ಸೆಣಸಾಡಿದರು. ಕೊನೆಯವರೆಗೆ ಡ್ರಾನೊಂದಿಗೆ ಆಟ ಮುಕ್ತಾಯವಾಯಿತು. ಇದಕ್ಕೂ ಮುನ್ನ ನಡೆದ 5,000 ಬಹುಮಾನ ವಿಭಾಗದ ಪಂದ್ಯಾವಳಿಯಲ್ಲಿ ಉದಗೀರ್ನ ಅಯೂಬ್ ಶೇಖ್ ಹಾಗೂ ಗಂಗಾಧರ್ ಅಹಮದಾಪುರ್ ಅವರ ನಡುವೆ ತೀವ್ರ ಸ್ಪರ್ಧೆ ನಡೆಯಿತು. ಕೊನೆಗೆ ಇಬ್ಬರಿಗೂ ಸಮಾನ ಅಂಕಗಳನ್ನು ನೀಡಿ ಡ್ರಾ ಘೋಷಿಸಲಾಯಿತು. ಕರ್ನಾಟಕವಲ್ಲದೆ ಮಹಾರಾಷ್ಟ್ರ ಹಾಗೂ ತೆಲಂಗಾಣ ರಾಜ್ಯದಿಂದಲೂ ನೂರಾರು ಕುಸ್ತಿಪಟುಗಳು ಆಗಮಿಸಿ ವಿವಿಧ ವಿಭಾಗಗಳಲ್ಲಿ ಸ್ಪರ್ಧಿಸಿದರು. ಮಕ್ಕಳು, ಯುವಕರು ಕುಸ್ತಿಯಲ್ಲಿರುವ ತಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಿ ಕ್ರೀಡಾಸಕ್ತರನ್ನು ರಂಜಿಸಿದರು. ವಿವಿಧ ಗ್ರಾಮಗಳಿಂದ ಕುಸ್ತಿ ವೀಕ್ಷಣೆಗೆ ಆಗಮಿಸಿದ ಜನತೆ ಅಖಾಡದಲ್ಲಿನ ಕುಸ್ತಿಪಟುಗಳನ್ನು ಆಟವನ್ನು ವೀಕ್ಷಿಸಿ ಸಿಳ್ಳೆ ಚಪ್ಪಾಳೆಗಳ ಮುಖಾಂತರ ಆಟಗಾರರಲ್ಲಿ ಸ್ಫೂರ್ತಿ ತುಂಬಿದರು. ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಕುಸ್ತಿ ನಮ್ಮ ದೇಶದ ಕ್ರೀಡೆಯಾಗಿದೆ. ಇಂತಹ ದೇಶಿ ಕ್ರೀಡೆಗಳನ್ನು ಉಳಿಸಿ ಬೆಳೆಸಬೇಕು, ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಬೇಕೆಂದು ಉದ್ದೇಶದಿಂದ ಇಚ್ಛಾಪೂರ್ತಿ ಜಾತ್ರಾ ಮಹೋತ್ಸವದಲ್ಲಿ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಲಾಗುತ್ತಿದೆ ಎಂದರು. ಕುಸ್ತಿ ಆಡುವುದರಿಂದ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ವೃದ್ಧಿಸುತ್ತದೆ. ಕುಸ್ತಿ ಆಡುವವರು ಸುಮಾರು 100 ವರ್ಷಗಳವರೆಗೆ ಆರೋಗ್ಯಯುತವಾಗಿ ಜೀವಿಸುತ್ತಾರೆ. ಹಾಗಾಗಿ ನಮ್ಮ ದೇಶದ ಕ್ರೀಡೆಯನ್ನು ಗೌರವಿಸುವ ಜೊತೆಗೆ ಯುವಕರು ದೇಶೀಯ ಕ್ರೀಡೆಗಳಲ್ಲಿ ಭಾಗವಹಿಸಬೇಕೆಂದು ಹೇಳಿದರು.
500 रुपये सुद्धा त्यांना अतिरिक्त बक्षीस दिलेलं आहे.
अच्छा स्पोर्ट्स हो, हमारे जैसे खेल कबड्डी है, कुश्ती है, वॉलीबॉल है, खो खो है, क्रिकेट है। क्रिकेट हमारा खेल नहीं है, कबड्डी हमारा खेल है, वॉलीबॉल हमारा खेल है, ये कुश्ती भी हमारा खेल है। ये हमारा भारतीयों का खेल है। जो आदमी कुश्ती खेलेगा वो पहलवान 100 साल तक नहीं मरेगा। 100 साल तक सुबह उठ के व्यायाम करेगा, गाय का दूध पिएगा, भैंस का दूध पिएगा और इसी बॉडी करेगा। इसलिए हम ये करने का एक ही कारण है, हर क्षेत्र का विकास हो, हर क्षेत्र में चाहे स्पोर्ट्स हो, यात्रा महोत्सव हो, धार्मिक प्रोग्राम हो, ये सभी एमएलए एमपी का कर्तव्य है। लोगों से जुड़ना, लोगों से मिलना, हर क्षेत्र में अभिवृद्धि करना। आपने मुझे विधायक बनाया 4 बार, मंत्री बनाया 2 बार, एमएलए हो एमपी हो, सबका दायित्व है लोगों से मिलना है, कार्यकर्ताओं से मिलना है, गांव से जुड़ना है, ये हमारा दायित्व है। इसलिए मैं टाइम ज्यादा हो रहा है, मुझे लग रहा है पहले कोई दिख रहा ही नहीं है। तो कुश्ती पहली नारियल की होगी, 5 कुश्ती, उसके बाद में 10 रुपए की कुश्ती होगी, उसके डायरेक्ट 20 की होगी, उसके बाद 50 की होगी, उसके बाद 100 रुपए की होगी, उसके बाद 200 की, 500 की, 700 की, 1000 की। जैसे जैसे हमारे अंपायर जो कहेंगे, हमारे टीचर भाई जैसे कहेंगे वो हिसाब से। और मेरे पास कोई आना नहीं है, लगा नहीं चलेगा, मैं इसका हूं, मैं दामाद हूं, ये हूं, यहाँ कोई चलेगा नहीं। जो अंपायर चिट्ठी देगा वही हिसाब से हम पेमेंट करेंगे, उसका डायरेक्ट मेरे पास कोई आना नहीं है। पुलिसों को मेरा।
ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಮಿಲೇನಿಯಂ ಶಾಲೆಯ ಸಹಯೋಗದಲ್ಲಿ ಪ್ರತಿ ಸೋಮವಾರ ಜರುಗುವ ಸೈಕಲ್ ಜಾಥಾ ಫೆಬ್ರವರಿ 12ರಂದು ಬೆಳಗ್ಗೆ 6 ಗಂಟೆಗೆ ಜರುಗಿತು. ರಸ್ತೆ ಸುರಕ್ಷತಾ ಜಾಗೃತಿ ಹಾಗೂ ಮಾದಕ ವಸ್ತುಗಳ ಅರಿವು ಮೂಡಿಸುವ ಈ ಜಾಥಾಗೆ ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಚೆನ್ನಬಸವಣ್ಣ ಎಸ್.ಎಲ್. ಚೌಬಾರದಿಂದ ಚಾಲನೆ ನೀಡಿದರು. ಸ್ವತಃ ತಾವುಗಳೇ ಪ್ರತಿ ಸೋಮವಾರ ಸೈಕಲ್ ಏರಿ ಯುವಕರಲ್ಲಿ ಮತ್ತು ಶಾಲಾ ಕಾಲೇಜಿನ ಮಕ್ಕಳಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಬೆಳಗ್ಗೆ 6 ಗಂಟೆಗೆ ಬೀದರ್ ಹಳೆಯ ನಗರದ ಚೌಬಾರ ಎದುರುಗಡೆಯಿಂದ ನಯಕಮಾನ್ ಅಂಬೇಡ್ಕರ್ ವೃತ್ತದ ಮುಖಾಂತರ ಮಡಿವಾಳ ವೃತ್ತ, ಹೊಸ ಬಸ್ ನಿಲ್ದಾಣದಿಂದ ನೇರವಾಗಿ ಶಿವನಗರದ ಮಿಲೇನಿಯಂ ಶಾಲೆಯವರೆಗೆ ಎಸ್ಪಿ ಅವರೊಂದಿಗೆ ಶಾಲಾ ಮಕ್ಕಳು ಕೂಡ ಸೈಕಲ್ ತುಳಿದರು. ಜಿಲ್ಲೆಯ ರೋಟರಿ ಕ್ಲಬ್ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಇವರಿಗೆ ಸಾಥ್ ನೀಡಿದ್ದು ವಿಶೇಷವಾಗಿತ್ತು. ಪ್ರತಿ ಸೋಮವಾರ ಸಂಸ್ಥೆ ಸಹಕಾರ ನೀಡುತ್ತಿದೆ. ಸೈಕಲ್ ಜಾಗೃತಿ ಜಾಥಾ ನಂತರ ಮಿಲೇನಿಯಂ ಶಾಲೆಯಲ್ಲಿ ಹಮ್ಮಿಕೊಂಡ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಚೆನ್ನಬಸವಣ್ಣ ಎಸ್.ಎಲ್ ಅವರು ಮಾತನಾಡಿ, 18 ವರ್ಷದೊಳಗಿನ ಮಕ್ಕಳು ದ್ವಿಚಕ್ರ ವಾಹನ ಓಡಿಸಿದರೆ ದಂಡ ವಿಧಿಸುವುದರ ಜೊತೆಗೆ ನ್ಯಾಯಾಲಯ ಶಿಕ್ಷೆ ವಿಧಿಸುತ್ತದೆ. ಇತ್ತೀಚೆಗೆ ಶಿವಮೊಗ್ಗದಲ್ಲಿ ಅಪ್ರಾಪ್ತ ಮಕ್ಕಳಿಗೆ ಬೈಕ್ ನೀಡಿದ ಕಾರಣ ಪೊಲೀಸ್ ಇಲಾಖೆ ಮಗುವಿನ ಪಾಲಕರಿಗೆ 30,000 ರೂಪಾಯಿ ದಂಡ ವಿಧಿಸಿದೆ.
ಆದ್ದರಿಂದ ರಸ್ತೆ ಸುರಕ್ಷತಾ ನಿಮಿತ್ತ ಮಾದಕ ವಸ್ತುಗಳ ಸೇವನೆ ವಿರುದ್ಧ ಈ ಸೈಕಲ್ ಜಾಥಾ ಪ್ರತಿ ಸೋಮವಾರ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಪ್ರತಿಯೊಬ್ಬರು ಭಾಗವಹಿಸಿ ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕೆಂದು ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ರೋಟರಿ ಕ್ಲಬ್ ಅಧ್ಯಕ್ಷರಾದ ಡಾಕ್ಟರ್ ಶಶಾಂಕ್ ಕುಲಕರ್ಣಿ, ಉಪಾಧ್ಯಕ್ಷ ಡಾಕ್ಟರ್ ಮಮತಾ ಯಕ್ಲಾರ್ಕರ್, ಡಾಕ್ಟರ್ ವೈಶಾಲಿ ಕುಲಕರ್ಣಿ, ಸದಸ್ಯರಾದ ಡಾಕ್ಟರ್ ರಘು ಕೃಷ್ಣಮೂರ್ತಿ, ಕಾರ್ಯದರ್ಶಿ ಡಾಕ್ಟರ್ ರೂಪೇಶ್ ಯಕ್ಲಾರ್ಕರ್, ಜಂಟಿ ಕಾರ್ಯದರ್ಶಿ ಅಭಿಷೇಕ್ ರಾಘವೇಂದ್ರ, ಕೋಶಾಧ್ಯಕ್ಷರಾದ ಡಾಕ್ಟರ್ ವಿಜಯ್ ಹಲ್ಮಂಡ್ಗೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈಗ 332, 332 ಜನ ಏನಂದ್ರೆ ರೋಡ್ ಆಕ್ಸಿಡೆಂಟ್ ಅಲ್ಲಿ ಪ್ರತಿ ವರ್ಷ ಬೀದರ್ ಜಿಲ್ಲೆನಲ್ಲಿ ಡೆತ್ ಆಗ್ತಾ ಇದ್ದಾರೆ. ಸೊ ಪೊಲೀಸ್ ನಾವೇನ್ ಮಾಡಿದ್ವಿ, ಅದನ್ನ ಅನಾಲಿಸಿಸ್ ಮಾಡಿದ್ವಿ, ಯಾಕೆ ಈ ತರ ಏನಂದ್ರೆ ಡೆತ್ ಆಗ್ತಾ ಇದೆ, ಯಾಕೆ ರೋಡ್ ಆಕ್ಸಿಡೆಂಟ್ ಆಗ್ತಾ ಇದಾವೆ ಅಂತೇಳಿ. ಅವಾಗ ನಮ್ಗೆ ಗೊತ್ತಾಗಿದ್ದೇನೆಂದ್ರೆ, ಯಾರು ಟೂ ವೀಲರ್ ಓಡಿಸ್ತಾರಲ್ಲ ಅವರು ಹೆಲ್ಮೆಟ್ ಹಾಕ್ತಾ ಇಲ್ಲ, ಯಾರು ಕಾರ್ ಓಡಿಸ್ತಾ ಇದಾರೆ ಸೀಟ್ ಬೆಲ್ಟ್ ಹಾಕ್ತಾ ಇಲ್ಲ. ಸೊ ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ಏನಾಗ್ತದೆ? ಹೆಡ್ ಇಂಜರಿ ಆಗ್ತದೆ. ಹೆಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ಆಕ್ಸಿಡೆಂಟ್ ಆಗಲ್ಲ. ಆಕ್ಸಿಡೆಂಟು ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಆಗಿ ಓಡಿಸೋದ್ರಿಂದ ಅಥವಾ ಇನ್ನೊಬ್ರು ಯಾರಾದ್ರೂ ಬಂದು ರಸ್ತೆ ನಿಯಮ ಪಾಲಿಸ್ಬೇಕಲ್ಲ, ರೋಡ್ ಸೇಫ್ಟಿ ರೂಲ್ ಪಾಲಿಸೋದಿಲ್ಲ. ಫಾಸ್ಟ್ ಆಗಿ ಅಲ್ಲಿ ಬರ್ದಿರ್ತಾರೆ, ಬೋರ್ಡಲ್ಲಿ ಬರ್ದಿರ್ತಾರೆ 40, 60, 80 ಅಂತ ಬರ್ದಿರ್ತಾರೆ, ಅಷ್ಟೇ ಸ್ಪೀಡಲ್ಲಿ ಹೋಗಿ ಅಂತಾರೆ. ಇವರು 110, 120 ಸ್ಪೀಡಲ್ಲಿ ಹೋಗ್ತಾರೆ. ಅವಾಗ ಏನಾಗ್ತದೆ, ಬ್ರೇಕ್ ಹಾಕಿದ್ರೆ ವೆಹಿಕಲ್ಲು ನಿಲ್ಲೋದಿಲ್ಲ ಸಡನ್ ಆಗಿ. ಅದು ಮಷಿನ್ ಇದೆ, ಅದಕ್ಕೆ ಹ್ಯೂಮನ್ ಥರ ಬ್ರೈನ್ ಇದೆಯಾ? ಇಲ್ಲ. ಸೊ ಅವಾಗ ಏನಾಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ. ಆದರೆ ಬೈಕಲ್ಲಿ ಹೋಗೋರು ಏನಂತಂದ್ರೆ ಆ ಥರ ಆಕ್ಸಿಡೆಂಟ್ ಆದಾಗ ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಏನಾಗುತ್ತೆ, ತಲೆಗೆ ಪೆಟ್ಟಾಗ್ತದೆ. ನಮ್ಮ ದೇಹದಲ್ಲಿ ಬೇರೆ ಯಾವುದೇ ಅಂಗಾಂಗ ಏನಂತಂದ್ರೆ ಕೆಲಸ ಮಾಡಲಿಲ್ಲ ಅಂತಂದ್ರೂ ಅದಕ್ಕೆ ಆಲ್ಟರ್ನೇಟ್ ಇದೆ. ಒಂದು ಕಿಡ್ನಿ ಏನಾದರೂ ವರ್ಕ್ ಮಾಡಲಿಲ್ಲ ಅಂದ್ರೆ ಇನ್ನೊಂದು ಕಿಡ್ನಿ ಇದೆ, ಹೌದಲ್ಲ? ಅದೇ ಥರ ಏನಂತಾರೆ, ಕಾಲ್ಗೆ ಏನಾದರೂ ಗಾಯ ಆಯ್ತಪ್ಪ, ಏನೋ ಭಾಳ ದೊಡ್ಡ ಇದು ಆಯ್ತಂದ್ರು ಕಾಲ್ನ ಏನಂದ್ರೆ ಆಂಪ್ಯೂಟ್ ಮಾಡಿ ಬೇರೆ ಏನಂತಾರೆ ಆರ್ಟಿಫಿಷಿಯಲ್ ಕಾಲ್ನ ಹಾಕೊಂಡು ಜನ ಬದುಕ್ತಾ ಇದ್ದಾರೆ. ಬದುಕ್ತಾ ಇದ್ದಾರೆ ಇಲ್ಲೋ? ಯಾರ್ದಾದ್ರೂ ತಲೆ ಒಡೆದೋಗ್ಬಿಟ್ರೆ ಬೇರೆ ತಲೆ ಹಾಕಕ್ಕಾಗತ್ತಾ?
ಗಣೇಶನಿಗೆ ಒಬ್ಬನಿಗೆ ಮಾತ್ರ ಹಂಗೆ ಸಿಕ್ಕಿದ್ದು, ಹೌದಿಲ್ಲ? ಸೊ ಗಣೇಶನ ಥರ ಎಲ್ರಿಗೂ ತಲೆ ಸಿಗಲ್ಲ. ಸೊ ಅದಕ್ಕೆ ನಮ್ಮ ದೇಹದಲ್ಲಿ ಭಾಳ ಏನಂತಂದ್ರೆ ಇಂಪಾರ್ಟೆಂಟ್ ಪಾರ್ಟ್ ಯಾವುದು? ಹೆಡ್, ಹೌದಾ ಇಲ್ಲ? ಸೊ ಅದಕ್ಕೆ ನೀವೆಲ್ಲ ಏನು ಮಾಡಬೇಕು, ಮನೇಲಿ ನಿಮ್ಮ ಪೇರೆಂಟ್ಸ್ ಯಾರು ಬೈಕ್ ಓಡಿಸ್ತಾರಲ್ಲ ಅವ್ರಿಗೆ ಮನೇಲಿ ಹೆಲ್ಮೆಟ್ ಇಲ್ದೇನೆ ಹೊರಗಡೆ ಹೋಗಕ್ಕೆ ಬಿಡಬಾರ್ದು. ಅವರೆಲ್ಲ ಸೇಫ್ ಆಗಿ ಬರ್ಬೇಕಲ್ಲ ಮನೆಗೆ ವಾಪಸ್ಸು ಪ್ರತಿ ದಿವಸ, ಹೌದಾ ಇಲ್ಲೋ? ನಾನು ಮೊನ್ನೆ ಬರ್ತಾ ಇದ್ದೆ ಒಂದ್ಸಾರಿ, ಏನಂದ್ರೆ ಬೀದರಿಗೆ ಬರ್ತಾ ಇದ್ದೆ. ಬರ್ಬೇಕಾದ್ರೆ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಒಬ್ರು ಏನಂದ್ರೆ ಗಂಡ ಹೆಂಡತಿ ಇಬ್ರು ಏನಂದ್ರೆ ಕೆಳಗಡೆ ಬಿದ್ದಿದ್ರು.